ಬೆಳ್ಳಂಬೆಳಗ್ಗೆ ಏನು ಇಡಿ ಅಧಿಕಾರಿಗಳು ಹುಬ್ಬಳ್ಳಿಯ ಕಾಮಾಕ್ಷಿ ಅಪಾರ್ಟ್ಮೆಂಟ್ಗೆ ಒಂದು ದಾಳಿ ನಡೆಸಿರುವಂತದ್ದು. ಹುಬ್ಬಳ್ಳಿಯ ಒಂದು ಹವಾಲಾ ಕಿಂಗ್ಪಿನ್ ಸಮುದ್ರ ಸಿಂಗ್ ಅವರ ಮನೆ ಮೇಲೆ ಒಂದು ದಾಳಿ ನಡೆದಿರುವಂತದ್ದು. ಅಂದ್ರೆ ಈಗಾಗಲೇ ಒಂದು ಕಡೆ ಚಿತ್ರದುರ್ಗದಲ್ಲಿ ಪಪ್ಪಿ ಅನ್ನೋ ಒಂದು ಶಾಸಕರ ಮನೆ ಮೇಲೆ ಕೂಡ ಒಂದು ಇಡಿ ದಾಳಿ ಆಗಿರುವಂತದ್ದು. ಅದಕ್ಕೆ ಇದಕ್ಕೆ ಏನಾದ್ರು ಲಿಂಕ್ ಇದೆ ಅನ್ನೋದು ಕೂಡ ಒಂದ್ ಕಡೆ ಒಂದು ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಯಾಕಂತಂದ್ರೆ ಅವ್ರದ್ದು ಕೂಡ ಏನಪ್ಪಾ ಅಂತಂದ್ರೆ ಒಂದು ಕಸಿನೋ ಒಂದು ಬಿಸ್ನೆಸ್ ಅಲ್ಲಿ ಒಂದು ಭಾಗಿಯಾಗಿದ್ದು ಅನ್ನೋದು ಪಪ್ಪಿ ಅವ್ರ ಕಡೆ ಒಂದ್ ಕಡೆ ಕೇಳಬಾರ್ದು. ಸಮುದ್ರ ಸಿಂಗ್ ಅದೇ ರೀತಿ ಶ್ರೀಲಂಕಾ ಮತ್ತು ದುಬೈ ಸಾಕಷ್ಟು ಒಂದು ಕಸಿನೋ ಆಗಿರ್ಬೋದು, ಆನ್ಲೈನ್ ಗೇಮ್ ಆಗಿರ್ಬೋದು, ಈ ರೀತಿ ಸಾಕಷ್ಟು ಒಂದು ಆನ್ಲೈನ್ ಗೇಮ್ಗಳನ್ನ ಇವರು ನಡೆಸ್ತಾ ಇದ್ದಾರೆ ಅನ್ನೋದು ಕೂಡ ಒಂದು ಆರೋಪ ಇರುವಂತದ್ದು. ಈಗಾಗಲೇ ಒಂದು ಇಡಿ ಅಧಿಕಾರಿಗಳು ಬೆಳಗ್ಗೆ 4 ಗಂಟೆಯಿಂದ ಒಂದು ಈ ಒಂದು ಮನೆ ಏನಪ್ಪಾ ಅಂತದ್ದು ಅವರ ಬ್ರದರ್ ಮತ್ತು ಅವರ ಮನೆ ಮೇಲೆ, ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮನೆಯ ಮೇಲೆ ಒಂದು ಇಡಿ ಅಧಿಕಾರಿಗಳು ದಾಳಿ ಮಾಡಿಸಿರುವಂತದ್ದು. ದಾಳಿ ಅಂದ್ರೆ 4 ಗಂಟೆಗೆ ಬಂದಾಗ ಇಲ್ಲಿರ್ತಕ್ಕಂಥ ಒಂದು ಮನೆಯ ಸದಸ್ಯರು ಅವರಿಗೆ ಒಂದು ಕೋಆಪರೇಟಿವ್ ಮಾಡಲಿಲ್ಲ ಅನ್ನೋ ಉದ್ದೇಶದಿಂದ ಇನ್ನೊಂದು ಇಲ್ಲಿರ್ತಕ್ಕಂಥ ಡೋರ್ ನೋಡ್ಬೋದು. ಈ ಡೋರ್ ಅನ್ನ ಒಡೆದಿರುವಂತದ್ದು ಅಧಿಕಾರಿಗಳು. ಅಲ್ಲಿರ್ತಕ್ಕಂಥ ಒಂದು ಸಿಬ್ಬಂದಿಯನ್ನ ಒಂದು ಜೊತೆಗೆ ಅವರು ಈ ಡೋರ್ ಅನ್ನ ಮುರಿದು ಒಳಗಡೆ ಒಂದು ಎಂಟ್ರಿ ಆಗಿರುವಂತದ್ದು. ಈಗಾಗಲೇ ಇದು ಸುಮಾರು ಒಂದು 6 ಗಂಟೆಗಳ ಕಾಲ ಒಂದು ಶೋಧ ನಡೆಸ್ತಾ ಇರುವಂತದ್ದು. ಅಂದ್ರೆ ಇನ್ನೂ ಕೂಡ ಸಾಯಂಕಾಲವರೆಗೂ ಕೂಡ ಈ ಶೋಧ ಮುಂದುವರಿಯುತ್ತೆ ಅಂತ ಹೇಳಿ ಒಂದು ಅಧಿಕಾರಿಗಳು ಪ್ರಾಥಮಿಕ ಮಾಹಿತಿ ಕೂಡ ಒಂದು ನಮಗೆ ತಿಳಿದಿರುವಂತದ್ದು. ಅಂದ್ರೆ ಈಗಾಗಲೇ ಸಮುದ್ರ ಸಿಂಗ್ ಎನ್ನುವ ಒಂದು ವ್ಯಕ್ತಿ ಏನಿದಾರಲ್ಲ, ಸಾಕಷ್ಟು ಒಂದು ಬಿಸ್ನೆಸ್ ಆಗಿರ್ಬೋದು, ಅಂದ್ರೆ ಹವಾಲಾ ಕಿಂಗ್ಪಿನ್ ಅಂತ ಹೇಳಿ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ಸಮುದ್ರ ಸಿಂಗ್ ಅವರು ಈಗಾಗಲೇ ಶ್ರೀಲಂಕಾ ಆಗಿರ್ಬೋದು, ದುಬೈ ಆಗಿರ್ಬೋದು, ಗೋವಾ ಆಗಿರ್ಬೋದು, ಅಂದ್ರೆ ಮೆಜೆಸ್ಟಿಕ್ ಪ್ರೈಡ್ ಅನ್ನುವ ಒಂದು ಕಸಿನೋ ಕೂಡ ಇವರು ಏನಾದ್ರು ಅಲ್ಲಿರ್ತಕ್ಕಂಥ ಒಂದು ಪಾರ್ಟ್ನರ್ ಅನ್ನೋ ಒಂದು ಸುದ್ದಿ ಕೂಡ ಕೇಳಿ ಬಂದಿರುವಂತದ್ದು. ಅಂದ್ರೆ ಈ ಎಲ್ಲ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಇಡಿ ಅಧಿಕಾರಿಗಳು ಪ್ರತಿಯೊಂದು ಕೂಡ ಒಂದು ಪರಿಶೋಧನೆ ಮಾಡ್ತಾ ಇರುವಂತದ್ದು. ಅಂದ್ರೆ ಈ ಇಡಿ ಅಧಿಕಾರಿಗಳು ಫೈನಲ್ ಆಗಿ ಏನು ಒಂದು ಉತ್ತರ ಕೊಡ್ತಾರೆ ಅನ್ನೋದು ಕೂಡ ನಮ್ಮ ಒಂದು ವೀಕ್ಷಕರು ಕಾದ್ ನೋಡಬೇಕಾಗಿದೆ. ಸಂಗಮೇಶ್ ಸತ್ತಿಗಿರಿ, Karnataka TV, Hubballi.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.